ರಾಹುಲ್ ಗಾಂಧಿ ಏನು ದೆಹಲಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ಒಬ್ಬರು ಮಾಧ್ಯಮ ಮಿತ್ರರು ಅವರಿಗೆ ಪ್ರಶ್ನೆ ಕೇಳ್ತಾರ, ನೀವು ಯಾಕೆ ಚುನಾವಣಾ ಆಯೋಗಕ್ಕೆ ಇದಕ್ಕೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ ಅಂತಂತ ಹೇಳಿದ್ರೆ, ಅಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನನಗೆ ಈ ಸಂವಿಧಾನದ ರಕ್ಷಣೆ ಮಾಡ್ಬೇಕಾದ ಜವಾಬ್ದಾರಿ ನಂದಲ್ಲ ಅಂತ ಹೇಳ್ತಾರಲ್ರಿ. ಡಾಕ್ಯುಮೆಂಟೇಶನ್ ಐತಿ, ಎಲ್ಲ ಕಡೆ ರಿಲೇ ಆಗಿದೆ ಇದು. ಮತ್ತೆ ಇನ್ನೇನು ಮಾಡಕ್ ಹೊಂಟಿರಿ ನೀವು?
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಬಿಜೆಪಿಯ ವಕ್ತಾರರಾಗಿರುವಂತಹ satyanaran hemadri ಅವ್ರ ಜೊತೆ ಇದ್ದೇವೆ. ಈಗ ಕಾಂಗ್ರೆಸ್ಸು ಬಾಗಲಕೋಟೆಯಲ್ಲಿ ಮತದಾನ ಏನು ನಡೆಯುತ್ತೆ, ಈ MP ಎಲೆಕ್ಷನ್ ಆಗಿರ್ಬೋದು ಅಥವಾ MLA election ಆಗಿರ್ಬೋದು, ಈ ಹಿಂದೆ ನಡೆದಂತಹ ಇಲೆಕ್ಷನ್ಗಳಲ್ಲಿ ಇಲ್ಲಿನ ಬಾಗಲಕೋಟೆಯ ಸ್ಥಳೀಯವಾಗಿರುವಂತಹ ಹಾಸ್ಟೆಲ್ಗಳ ವಿದ್ಯಾರ್ಥಿಗಳೇನಿರ್ತಾರೆ, ಉದಾಹರಣೆಗೆ M B B S engineering ಆಗಿರ್ಬೋದು, ಅಂತಹ ವಿದ್ಯಾರ್ಥಿಗಳಿಗೆ ಸೊ ಹಾಸ್ಟೆಲಲ್ಲಿ ಏನಿರ್ತಾರೆ ಅವರಿಗೆ ಮತದಾನದ ಹಕ್ಕನ್ನು ಅವರು ಪಡಿತಾ ಇದ್ರು. ಅಂದರೆ ಐದು ವರ್ಷ ಅವರು ಇಲ್ಲೇ ಇರ್ತಾ ಇದ್ರು. ಹೀಗಾಗಿ ಅವರು ಇಲ್ಲೇ ಒಂದು ಮತದಾನದ I D ಕಾರ್ಡನ್ನು ಸಹ ಹೊಂದ್ತಾ ಇದ್ರು. ಸೊ ಇದನ್ನು ಕಾಂಗ್ರೆಸ್ಸು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ ಮೇಲೆ ಏನಂತಂದರೆ, ಈ ಒಂದು ಹಾಸ್ಟೆಲ್ಗಳಲ್ಲಿ ಇಂತಹ ವಿದ್ಯಾರ್ಥಿಗಳನ್ನು ಮಿಸ್ಯೂಸನ್ನು ಮಾಡ್ಕೊಳ್ತಾ ಇದ್ದಾರೆ, ಇದರಿಂದಾಗಿ ತಮ್ಮ ಓಟ್ಗಳನ್ನು ಪಡೀತಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಕಾಂಗ್ರೆಸ್ ಮಾಡಿತ್ತು. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ satyanaran hemadri ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ನಿಜಕ್ಕೂ ಈ vote ಚೋರಿ ಅನ್ನುವಂಥದ್ದು ಬಾಗಲಕೋಟೆಯಲ್ಲಿ ಇದೆಯಾ? ಇದೊಂದು ಇಲ್ಲಿ ಸೂಕ್ತವಾಗಿರುವಂತಹ ಪದನ ಹೇಗೆ ಅನ್ನುವಂಥದ್ದು?
ನೋಡಿ, ಹಾಸ್ಟೆಲ್ ವಿದ್ಯಾರ್ಥಿಗಳು ಹೊಸದಾಗಿ ಮತದಾನ ಇಲ್ಲಿ ಮಾಡ್ತಾ ಇಲ್ಲ. ಈ ಮುಂಚೆನೂ ಇಪ್ಪತ್ತ್ಮೂರು ಚುನಾವಣೆ ಇರ್ಬೋದು, ಇಪ್ಪತ್ನಾಲ್ಕರ ಚುನಾವಣೆ ಮಾಡಿರ್ಬೋದು, ಅದಕ್ಕೆ ಪೂರ್ವದಲ್ಲಿನೂ ಮಾಡಿದ್ದಾರೆ ಒಂದು. ಆಮೇಲೆ ಯಾವುದೋ ಇವ್ರು ತಿಳ್ಕೊಂಡಂಗೆ ಪೂರ್ವಾಗ್ರಹ ಪೀಡಿತರಾಗಿ ಹಳದಿ ಕಾ ಕಣ್ಣಿನಿಂದ ಒಂದೇ ಯಾವುದೋ ಒಂದು ಹಾಸ್ಟ್ಲು ಯಾವುದೋ ಒಂದು ಸಂಸ್ಥೆ ಇಲ್ಲಲ್ಲ. ಇವತ್ತು ಸರ್ಕಾರದ ಒಂದು S C S T hostel ಇರ್ಬೋದು, ಇನ್ಯಾವುದೋ ಹಾಸ್ಟೆಲ್ಗಳು ಸರ್ಕಾರದಿಂದ ನಡೀತಾ ಇರತಕ್ಕಂಥ ಹಾಸ್ಟೆಲ್ ಎಲ್ಲ ಕಡೆಗೂ ಈ ಮತದಾರ ಆಗ್ತಾರೆ. ನೀವು ಕ ಬಿಡಬೇಕಾಗಿತ್ತಂದ್ರೆ ಎಲ್ಲರನ್ನೂ ಬಿಡ್ರಿ, ಆದ್ರೆ ಒಂದು ಕಡೆ ಬಿಡೋದು ಒಂದು ಕಡೆ ಮಾಡೋದು ಮಾಡಬಾರ್ದು, ಸರ್ವತಾ ಸಮರ್ಥ್ಯ ಅಲ್ಲ. ನಾನು ಈ ಸಂದರ್ಭದಲ್ಲಿ ಇದಕ್ಕೊಂದು ಡಾಕ್ಯುಮೆಂಟೇಶನ್ ಹೇಳ್ತೀನಿ. ಒಂದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹಾಗೂ ಇನ್ನು university grant U G C ಏನು ವಿಶ್ವವಿದ್ಯಾಲಯ ಗೌರ್ಮೆಂಟ್ ಏನು ಶಿಕ್ಷಣ ಇಲಾಖೆ ಮಧ್ಯೆ ಅಖಿಲ ಭಾರತೀಯ ಮಟ್ಟದಲ್ಲಿ ಒಂದು ಎಮ್ ಒ ಯು ಐತಿ, ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಐತಿ. ಇಲ್ಲಿ ಸ್ಪಷ್ಟವಾಗಿ ಏನು ಹೇಳ್ತಾರ ಅಂದ್ರೆ, in continuation of U G C letter of U number dated nineteen December twenty twenty three, as you are aware, a memorandum of understanding has been signed between the Ministry of Education and Election Commission of India. ಏನು ಒಂದು ಶಿಕ್ಷಣ ಇಲಾಖೆ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಧ್ಯೆ ಒಂದು ಎಮ್ ಒ ಯು ಆಗೈತಿ. ಆ ಎಮ್ ಒ ಯು ಪ್ರಕಾರ ಏನು ಹೇಳ್ತತಿ, ಇದು incorporate voter education and electoral literacy formally into university college. ಇದನ್ನ ನೀವು ಇನ್ಕಾರ್ಪೊರೇ ಕಾರ್ಪೊರೇಟ್ ಮಾಡಿಕೊಡ್ರಿ, ಎಲ್ಲ ವಿದ್ಯಾರ್ಥಿ ಹಾಸ್ಟೆಲ್ನಾಗ ಇರುವಂಥ ವಿದ್ಯಾರ್ಥಿಗಳ ಮತದಾನ ಹಕ್ಕು ಕೊಡ್ರಿ. ಯಾರು ಅವನ ಎಲ್ಲೇ ಯಾವುದೋ ಈ ದೇಶದ ಯಾವುದೇ ಭಾಗದಾಗ ಯಾವುದೇ ಸಂದರ್ಭದಲ್ಲಿ ಅಲ್ಲಿ ಚುನಾವಣೆಗಳು ನಡೆದಾಗ ಆ ಮತದಾರ ಮತದಾನದಿಂದ ವಂಚಿತನಾಗಬಾರ್ದು ಅನ್ನುವಂಥ ಒಂದು ನಮ್ಮ ಕಾನ್ಸ್ಟಿಟ್ಯೂಷನಲ್ ರೈಟು.
Election Commission of India ಅದು it is not working under Government of India, it is an autonomous body, constitutional body. ಅದೊಂದು ಸ್ವಾಯತ್ತ ಸಂಸ್ಥೆ, ಸಂವಿಧಾನಾತ್ಮಕ ಸಂಸ್ಥೆ ಐತಿ. ಅಂಥ ಸಂಸ್ಥೆ ಒಂದು ಶಿಕ್ಷಣ ಯು ಜಿ ಸಿ ಒಳಗೆ ಜೊತೆಗೆ ಒಂದು ಅಗ್ರಿಮೆಂಟ್ ಆಗೈತಿ, ಎಮ್ ಒ ಯು ಆಗಿದೆ. ಸೊ ಈ ಈ ಒಂದು ವ್ಯವಸ್ಥೆ ಅಡಿ ಒಳಗೆ ಇದು ಆಗ್ತಾ ಇದೆ, ಸುಖ ಸುಮ್ಮನೆ ಏನೋ ಆಗ್ತಾ ಇಲ್ಲ. ರಾಹುಲ್ ಗಾಂಧಿ ಏನು ದೆಹಲಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ಒಬ್ಬರು ಮಾಧ್ಯಮ ಮಿತ್ರರು ಅವರಿಗೆ ಪ್ರಶ್ನೆ ಕೇಳ್ತಾರ, ನೀವು ಯಾಕೆ ಚುನಾವಣಾ ಆಯೋಗಕ್ಕೆ ಇದಕ್ಕೆ ಕಂಪ್ಲೇಂಟ್ ಕೊಡ್ತಾ ಇಲ್ಲ ಅಂತಂತ ಹೇಳಿದ್ರೆ, ಅಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನನಗೆ ಈ ಸಂವಿಧಾನದ ರಕ್ಷಣೆ ಮಾಡ್ಬೇಕಾದ ಜವಾಬ್ದಾರಿ ನಂದಲ್ಲ ಅಂತ ಹೇಳ್ತಾರಲ್ರಿ. ಡಾಕ್ಯುಮೆಂಟೇಶನ್ ಐತಿ, ಎಲ್ಲ ಕಡೆ ರಿಲೇ ಆಗಿದೆ ಇದು. ಮತ್ತೆ ಇನ್ನೇನು ಮಾಡಕ್ ಹೊಂಟಿರಿ ನೀವು? ಅಂದ್ರೆ ಇವರು ಕೇವಲ ಸಂವಿಧಾನನ ದುರುಪಯೋಗ ಮಾಡಿಕೊಂಡು ಕಳೆದ ಆರು ಅವರ ದೀರ್ಘಾವಧಿ ಆಡಳಿತದಾಗ ಸಂವಿಧಾನವನ್ನು ಬೇಕಾಬಿಟ್ಟಿಯಾಗಿ ತಿರುಚಿ ಜನವಿರೋಧಿಯಾಗಿ ಜನರ ಪರವಾಗಿ ಒಂದು ತಿದ್ದುಪಡಿ ಮಾಡಲಿಲ್ಲ. ನೂರಾರು ತಿದ್ದುಪಡಿ ಇದುವರೆಗೂ ಆದ್ರೆ ಅದ್ರಾಗ ಎಪ್ಪತ್ತೈದು ಎಪ್ಪತ್ತಾರು ತಿದ್ದುಪಡಿಗಳು ಕಾಂಗ್ರೆಸ್ನವ್ರು ಮಾಡಿದ್ದವು. ಒಂದು ಜನಪರವಾದ ತಿದ್ದುಪಡಿಗಳು ಅದ್ರಾಗ ಯಾವೂ ಇಲ್ಲ. ನಾನು ಇದೇ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಬಾಗಲಕೋಟೆ ಉಪಚುನಾವಣೆ ದೃಷ್ಟಿಕೋನ ಇಟ್ಟುಕೊಂಡು ಅವ್ರೇನು ತಪ್ಪು ಅಪಪ್ರಚಾರ ಮಾಡ್ತಾ ಇದ್ರ, ಏನು ಗೋಬೆಲ್ ಸಂಸ್ಕೃತಿ, ಒಂದು ಸುಳ್ಳನ್ನು ನೂರು ಸಾರಿ ಹೇಳಿ ಅದನ್ನ ಸತ್ಯ ಮಾಡಕ್ಕೆ ಹೋಗುವಂಥದ್ದು ಒಂದು ಕಾಂಗ್ರೆಸ್ಸಿನ ಅದು ಡಿ ಎನ್ ಎ ಇದ್ದಂಗೆ ಐತೆ ಅದು. ಅದಕ್ಕೆ ಅದಕ್ಕೆ ಇವರು ಕೂಡ ಇನ್ನು ನಮ್ಮ ಬಾಗಲಕೋಟೆ ಕಾಂಗ್ರೆಸ್ಸಿನ ನಾಯಕರುಗಳು ಧುರೀಣರು ಈ ರೀತಿ ಮಾಡ್ತಾ ಇರೋದು ಸರ್ವತಾ ಸಮರ್ಥನೆ ಅಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಚುನಾವಣಾ ಆಯೋಗದ ಜಿಲ್ಲಾ ಆಯೋಗದ ಅಧಿಕಾರಿಗಳಿರ್ಬೋದು, ಅದನ್ನು ಗಣನೆಗೆ ತೆಗೆದುಕೊಳ್ಳಬಾರ್ದು. ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಎಲ್ಲ ಹಾಸ್ಟೆಲ್ಗಳಿಗೆ ಹೋಗಿ ನೀವು ಬಿ ಎಲ್ ಒಗಳು ಹೋಗಬೇಕು, ಎಲ್ಲ ಹಾಸ್ಟೆಲ್ಗಳಿಗೆ ಹೋಗ್ಬೇಕು, ಎಲ್ಲ ವಿದ್ಯಾರ್ಥಿಗಳು. ನಾನು ಪರ್ಟಿಕ್ಯುಲರ್ ಒಂದೇ ಹಾಸ್ಟೆಲ್ ಹೇಳ್ತಾ ಇಲ್ಲ, ಸರ್ಕಾರಿ ಹಾಸ್ಟೆಲ್ ಇರ್ಬೋದು, ಖಾಸಗಿ ಹಾಸ್ಟೆಲ್ ಇರ್ಬೋದು, ಯಾರ್ಯಾರು ಸಂಸ್ಥೆಗಳಿರ್ಬೋದು, ನಮ್ದು ಎಲ್ಲೂ ಇರೋದಿಲ್ಲ. ಎಲ್ಲ ವಿದ್ಯಾರ್ಥಿಗಳಿಗೆ ಮತದಾನದ ಹಕ್ಕನ್ನು ಕೊಡಬೇಕಾದದ್ದು ಸಂವಿಧಾನಾತ್ಮಕ ಕರ್ತವ್ಯ, ಚುನಾವಣಾ ಆಯೋಗದ ಕರ್ತವ್ಯ. ಅದರಿಂದ ತಾವು ವಿಮುಖರಾಗಬಾರ್ದು, ಆಡ್ ಈ ಆಡಳಿತ ಪಕ್ಷದ ಹಸ್ತಕ್ಷೇಪಕ್ಕೆ ತಾವು ಒಳಗಾಗಬಾರ್ದು ಅಂತ ಹೇಳಿ ನಾನು ಹೇಳ್ತೀನಿ. ಇವತ್ತು ಇದೇ ಸಂದರ್ಭದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ನಮ್ಮ ಬಾಗಲಕೋಟೆ ಮಂಡಳದ ಅಧ್ಯಕ್ಷ ಅಂತ ಬಸವರಾಜ ಹುನಗುಂದವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಮುಖಂಡರ ಅಂತ ಜಯಂತ್ ಕುರಂದವಾಡ್ರವರು, ಹಿರಿಯ ಮುಖಂಡರ ಅಂತ ಜಯಂತ್ ಕುರಂದವಾಡವರು, ಟೌಳಿ ವಕೀಲರು ಯಲ್ಲಪ್ಪ ನಾರಾಯಣಿಯವರು, ಏನು ಪ್ರಮುಖರು ಎಲ್ಲ ಇವತ್ತು ಸೇರಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಈ ಕುರಿತು ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಕಾಂಗ್ರೆಸ್ಸಿನ ಆರೋಪ ನಿರಾಧಾರ, ಸತ್ಯಕ್ಕೆ ದೂರ, ಅವರ ಹತಾಶ ಮನೋಭಾವನೆ. ಬಹುಶಃ ಅವ್ರಿಗೆ ಏನು ಸರ್ಕಾರ ಕಳೆದ ಎರಡೂವರೆ ವರ್ಷದಿಂದ ವಿಫಲ ಆಗೈತಿ, ಈ ಸಾರಿ ಬಾಗಲಕೋಟೆಗೆ ಅವರು ಸೋಲೋದು ನಿಶ್ಚಿತ ಅಂತ ಅಂದ್ಕೊಂಡು ಈ ರೀತಿ ವೃಥಾ ಆರೋಪಗಳನ್ನ ಮಾಡಕತ್ತಾರ. ಇದರ ಈ ಆರೋಪದಲ್ಲಿ ಯಾವುದೂ ಸತ್ಯ ಇಲ್ಲ. ಅದಕ್ಕೆ ಮಾನ್ ಜಿಲ್ಲಾ ಚುನಾವಣಾ ಆಯೋಗ ಇರ್ಬೋದು, ಜಿಲ್ಲಾಧಿಕಾರಿಗಳು ಇರ್ಬೋದು, ಆಡಳಿತ ಪ ಒಂದು ವ್ಯವಸ್ಥೆ ಯ ತಮ್ಮ ಎಲ್ಲ ಬಿ ಎಲ್ ಒಗಳನ್ನು ಎಲ್ಲ ಹಾಸ್ಟೆಲ್ಗಳಿಗೆ ಕಳಿಸಿ ಆ ಮತದಾರರನ್ನ, ವಿದ್ಯಾರ್ಥಿಗಳನ್ನ ಮತದಾರರನ್ನಾಗಿ ಮಾಡಿ ಅವರಿಗೆ ಮತದಾನದ ಹಕ್ಕನ್ನು ಕೊಟ್ಟು ಅವರನ್ನು ಸಂವಿಧಾನಿಕ ಕ್ರಿಯೆಗಳನ್ನು ಅವರು ಚಲಾಯಿಸುವಂತೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಾನು ತಮ್ಮ ಮುಖಾಂತರ ಜಿಲ್ಲಾಡಳಿತಕ್ಕೂ ಈಗ ವಿಚಾ ವಿನಂತಿ ಮಾಡ್ಕೊಳ್ಳೋದ್ರ ಜೊತೆಗೆ ಏನು ಹಾಸ್ಟೆಲ್ನಾಗಿರ್ಬೋದು, ಇಲ್ಲಿ ಅಲ್ಲೇ ಇಲ್ಲಿ ಯಾರ್ಯಾರು ಇದ್ದಾರ ಅವರೆಲ್ಲರೂ, ಮತ್ತು ಈ ಈ ಕ್ಷೇತ್ರದಾಗ ಈಗ ಜನವರಿ ಒಂದನೇ ತಾರೀಕಿಗೆ ಹದಿನೆಂಟು ವರ್ಷಗಳು ತುಂಬಿದಂಥ ಯಾವುದೇ ಮತದಾರರಿರ್ಬೋದು, ಅವರೆಲ್ಲ ಹೊಸ ಮತದಾರರು ಕೂಡ ನೋಂದಣಿ ಮಾಡಿಸ್ಕೋಬೇಕು. ಬಿ ಎಲ್ ಒಗಳು ಹೋಗಿ ಎಲ್ಲ ಹಾಸ್ಟೆಲ್ಗಳಿಗೆ ಮತದಾರನ ಪಟ್ಟಿ ಸಿದ್ಧ ಮಾಡ್ಕೋಬೇಕು ಅಂತೇಳಿ ನಾ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ.
ಸರ್, ಇನ್ನೊಂದು ಏನಂತಂದರೆ ಕಳೆದ ಲಾಸ್ಟ್ ಟೈಮ್ ಅಂತ ಗೊತ್ತಿಲ್ಲ ಅಥವಾ ಅದ್ರದ್ದು ಕಳೆದ ಎಲೆಕ್ಷನಲ್ಲಿ ಅಂತ ಗೊತ್ತಿಲ್ಲ, vote ಮಾಡುವಾಗ ವಿದ್ಯಾರ್ಥಿಗಳನ್ನು ಒಬ್ಬ ವ್ಯಕ್ತಿ ರೆಡ್ ಹ್ಯಾಂಡ್ ಆಗಿ ಹಿಡಿತಾರೆ, ಅದು ವೈರಲ್ ಆಗುತ್ತೆ ಫೇಸ್ಬುಕ್ಕಲ್ಲಿ. ಯಾವ ರೀತಿ ರೆಡ್ ಹ್ಯಾಂಡ್ ಆಗಿ ಅಂದರೆ ಅಲ್ಲಿ ತಂದೆ ಹೆಸರು ಬೇರೆ ಬೇರೆ ಏನೋ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಅದಕ್ಕೆ ಏನಾದರೂ ಉತ್ತರ ಕೊಡ್ತೀರಾ ಹೇಗೆ ಅಂತ?
ಸರ್, ಅದು ಅದನ್ನು ಸ್ಪಷ್ಟೀಕರಣ ಆವಾಗಲೇ ಕೊ ಮಾಡಿ ಆಗಿದೆ. ಅದು ಅದು ಬೋನಾಫೈಡ್ ಕ್ಲರಿಕಲ್ ಮಿಸ್ಟೇಕ್ ಅಂತಾರೆ ಅದಕ್ಕೆ, ಬೋನಾಫೈಡ್ ಕ್ಲರಿಕಲ್ ಮಿಸ್ಟೇಕ್ ಅಂತಾರೆ.
ಓಕೆ ಓಕೆ ಓಕೆ
ಅಲ್ಲಿ ಈ ಕಾನೂನಾಗೆ ಹೇಳ್ತದ, ಹಾಸ್ಟೆಲ್ನಾಗ ಇದ್ದಂಥವ್ರಿಗೆ ಮಕ್ಕಳಿಗೆ ಅಲ್ಲಿ ಹಾಸ್ಟೆಲ್ ವಾರ್ಡನ್ ಇರ್ತಾರಲ್ಲ, ಅವ್ರನ್ನ ಗಾರ್ಡಿಯನ್ ಅಂತ ಮೆನ್ಷನ್ ಮಾಡ್ಬೇಕಾಯ್ತೈತಿ.
ಹಾಂ
ಅವ್ರು ತಮ್ಮ ಕೆಲಸದ ಒತ್ತಡದಾಗ ಏನೋ ಅಲ್ಲಿ ಫಾದರ್ ಅನ್ನೋದನ್ನ ಡೇಟೋ ಮಾಡ್ಕೊತ ಹೋಗ್ಬಿಟ್ರು.
ಹಾಂ ಹಾಂ
It is it was a clerical bonafide mistake.
ಹ್ಞೂ ಹ್ಞೂ ಅಂದರೆ ಈಗ ಹಾಸ್ಟೆಲ್ನಲ್ಲಿ ಇರುವಂತಹ ವಿದ್ಯಾರ್ಥಿ.
ಅದು ತಪ್ಪಿಲ್ಲ. ಅದನ್ನು ಮುಂದಕ್ಕೆ ಅದೇ ಸಂದರ್ಭದಲ್ಲಿ ಅದು ರೆಕ್ಟಿಫೈ ಆಗಿ ಹೋಯ್ತು. ಅದು ಗಾ ಹಾಸ್ಟೆಲ್ ವಾರ್ಡನ್ ಯಾರು ಇರ್ತಾರ ಅವ್ರನ್ನ ಗಾರ್ಡಿಯನ್ ಅಂತ ಕನ್ಸಿಡರ್ ಮಾಡ್ಕೊಂಡು ಹೋಗಾಕ ಆ ಕಾನೂನಾಗ ಅವಕಾಶ ಐತ್ರಿ, ಅವಕಾಶ ಐತಿ.
ಓಕೆ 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 ಅಂದರೆ ಅಲ್ಲಿ voter I ಡಿಯಲ್ಲಿ ಫಾದರ್ ಅನ್ನುವಂಥದ್ದು ಇರಬಾರ್ದಾಗಿತ್ತು ಅನ್ನೋ.
ಅದು ತಪ್ಪಾಗಿ ಅದು ಅನ್ನ ಹೇಳಿದಲ್ಲ, it is a bonafide clerical mistake ಅಂತ ಹೇಳ್ತಾರೆ.
Yes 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 okay
ಅದು ಸಮ್ಮತವಾದಂಥ ಕ್ಲರಿಕಲ್ ಮಿಸ್ಟೇಕ್ ಅದು ಅಷ್ಟೇ
ಸರ್, ಅಂದರೆ ನಿಮ್ಮ ಪ್ರಕಾರ ಯಾವುದೇ ಒಬ್ಬ ವಿದ್ಯಾರ್ಥಿ ಯಾವುದೇ ಒಂದು ಹಾಸ್ಟೆಲಲ್ಲಿ ದೂರ ತನ್ನ ನೇಟಿವನ್ನು ಬಿಟ್ಟು ದೂರ ಇದ್ದರೆ ಸೊ ಆ ವ್ಯಕ್ತಿಗೆ ಅಲ್ಲಿ ಮತದಾನದ ಒಂದು ಹಕ್ಕನ್ನು ಪಡೀಬಹುದು. ಸೊ ಅಲ್ಲಿ ಗಾರ್ಡಿಯನ್ ಆಗಿ ಅಲ್ಲಿ ಹಾಸ್ಟೆಲ್ ವಾರ್ಡನ್ನೇ ಇರ್ತಾರೆ.
ಇರ್ಬೋದು.
ಸೊ ಈ ರೀತಿ ಒಂದು ಅಧಿಕಾರ ಇದೆ ಅನ್ನುವಂಥದ್ದು.
ಹೌದು, ನಾನು ಅದನ್ನೇ ಯಾವಾಗಲೇ ನಿಮ್ಗೆ ಎಮ್ ಒ ಯು ಓದ್ ಹೇಳಿದ್ನಲ್ಲ, ಇದನ್ನು ಯಾರೂ ವಂಚಿತರಾಗಬಾರ್ದು.
ಎಸ್ ಎಸ್ ಎಸ್
ಅವ್ರ ಮನೆಯಿಂದ ಎಲ್ಲೆಲ್ಲೋ ದೂರ ಇರ್ತಾರ, ಆತನಿಗೆ ತನ್ನ ಮೂಲಭೂತ ಕರ್ತವ್ಯ ಮತದಾನ ಅಂದ್ರೆ ಶ್ರೇಷ್ಠ ದಾನ.
ಮತದಾನದ ಎಸ್ ಎಸ್ ಸರ್ ಎಸ್
ಎಲ್ಲ ದಾನಗಳಿಗಿಂತ ಮತದಾನ ಶ್ರೇಷ್ಠ ದಾನ. ಐದು ವರ್ಷ ಒಂದು ಮತದಿಂದ ಜಗತ್ತಿನ ದೇಶದ ಇತಿಹಾಸಗಳು ಬದಲಾವಣೆ ಆಗ್ತಾವು.
ಬದಲಾಗುತ್ತೆ. ಹೌದು
ಕೇವಲ ಒಂದೇ ಒಂದು ಮಠ ಅಂತರದಿಂದ ಆದರಣೀಯ ಅಟಲ್ ಜಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಸರ್ಕಾರ ಪತನ ಆಗ್ತತೆ, ಒಂದೇ ಒಂದು ಮತ.
ಹೌದು ಎಸ್ ಹ್ಞೂ ಹಾಂ
ಅದಕ್ಕೆ ಒಂದು ಮತಕ್ಕೂ ಅದು ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗಂಗಿಲ್ಲ.
ಮುಖ್ಯವಾಗಿರೋದು. ಎಸ್
ಅದಕ್ಕೆ ಯಾರನ್ನೂ ಬಿಡ್ಲಾರ್ದಂಗೆ ಎಲ್ಲರೂ ಮತದಾನ ಮಾಡಬೇಕು.
ಓಕೆ
ಕಂಪ್ ಕಾಂಗ್ರೆಸ್ನವರು ಎಲ್ಲಿ ಹತಾಶರಾಗಿ ಸೋಲಿಗೆ ಒಳಗಾಗೋದು ನಿಶ್ಚಿತವಾಗಿ ಅವ್ರಿಗೆ ಅನಿಸ್ಬಿಟ್ಟದ.
ಹ್ಞೂ ಹ್ಞೂ
ಅದನ್ನ ಈ ರೀತಿ ವೃಥಾ ಆರೋಪ ಮಾಡಕತ್ತಾರ ಅಂತ ನಾನು ಹೇಳ್ತಾ ಇದ್ದೆ.
ಓಕೆ
ಪ್ರವೀಣ್ ಅವರೇ, ದೇಶದಾಗ ಕಾಂಗ್ರೆಸ್ ಪಕ್ಷ ಎಲ್ಲ ಕಡೆ ಹತಾಶ ಮನೋಭಾವನೆಯಿಂದ ಸೋತು ಕುಗ್ಗಿ ಸೊರಗಿ ಹೆಸರು ಕಾಣಲಾದಷ್ಟು ಪರಿಸ್ಥಿತಿ ಬಿದ್ದು ಇವತ್ತು ಈ vote ಚೋರಿ ಸುಖ ಸುಮ್ಮನೆ ರಾಹುಲ್ ಗಾಂಧಿ ಅವರು ಇಡೀ ದೇಶದ ತುಂಬ ಮಾಡ್ಕೋತ ಅಡ್ಡಾಡ್ತಾರೆ. ಅದು ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನುವಂಗೆ ಆ ಪಕ್ಷದ ಎಲ್ಲ ನಾಯಕರು, ಸಣ್ಣ ಪುಟ್ಟ ನಾಯಕರುಗಳು ಕೂಡ ಮ ಒಂದು ತಾಲೂಕಾ ಮಟ್ಟ ಇರ್ಬೋದು, ಜಿಲ್ಲಾ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಈ ಸತ್ಯಕ್ಕೆ ದೂರವಾದಂಥ ಆರೋಪಗಳನ್ನು ತಪ್ಪು ತಪ್ಪಾಗಿ ಮಾಡ್ಕೋತಾ ಅಡ್ಡಾಡ್ತಾ ಇದ್ದಾರೆ. ನೋಡ್ರಿ, ಕಾಂಗ್ರೆಸ್ಸಿಗರಿಗೆ ಒಂದು ಸಂವಿಧಾನ ತಿಳ್ಕೊಳ್ತಾ ಇಲ್ಲ, ಕಾನೂನು ತಿಳ್ಕೊಳ್ತಾ ಇಲ್ಲ, ಮತ್ತು ಅಧ್ಯಯನ ಮಾಡ್ತಾ ಇಲ್ಲ. ಒಂದು ಕಾನೂನು ಸಂವಿಧಾನ ಕೇವಲ ಇವರ ಅಡಿಯಾಳು ಅನ್ನುವಂಥ ರೀತಿ ತಿಳ್ಕೊಂಡು ವರ್ತನೆ ಮಾಡ್ಕೊಂಡು ಬಾಯಿಗೆ ಬಂದಿದ್ದು ಮಾತನಾಡ್ಕೋತಾ ಅಡ್ಡಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಈಗ ಎರಡು ವಿಚಾರನ ಮೊದಲೇ ಕೇಳ್ತೀನಿ, ಹೇಳಿಬಿಟ್ಟು ನಾನು ಬಾಗಲಕೋಟೆ ಉಪಚುನಾವಣೆಗೆ ಬರ್ತಾ ಇದ್ದೀನಿ. ನೋಡಿ, ಇವತ್ತು ಮಾಧ್ಯಮದಲ್ಲಿ ಎಲ್ಲ ಮುಖಪುಟದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಆ ಜಿ ರಾಮ್ಜಿ ವಿಚಾರಕ್ಕೆ, ವಿ ಬಿ ಜಿ ರಾಮ್ಜಿ ವಿಚಾರಕ್ಕೆ ಒಂದು ಮುಖಪುಟದಾಗ ಒಂದು ಜಾಹೀರಾತು ಕೊಟ್ಟತ್ತೆ. ಇಡೀ ಮುಖಪುಟ ಎಲ್ಲ ಪತ್ರಿಕೆಗಳಲ್ಲಿ ಕೇಂದ್ರದಾಗ ಮೇಲ್ಮನೆ ಮತ್ತು ಏನು ಲೋಕಸಭೆ ರಾಜ್ಯಸಭೆ ಅಪ್ರೂವ್ ಮಾಡಿ ರಾಷ್ಟ್ರಪತಿಗಳ ಅಂಕಿತ ಹಾಕಿದಂಥ ಒಂದು ಕಾನೂನನ್ನು ಇವರು ವಿರೋಧ ಮಾಡ್ತಾ ಇದ್ರ. ಇವರು ವಿರೋಧ ಮಾಡೋದು ಯಾವ ರೀತಿ ಮಾಡಬೇಕಾಗಿತ್ತು? ತಮ್ಮ ಪಕ್ಷದಿಂದ ವಿರೋಧ ಮಾಡಲಿ, ಸಂವಿಧಾನಾತ್ಮಕ ಅದು ಸಹಜ. ಆದರೆ ಸರ್ಕಾರದ ಕಾನೂನು, ಜ ಸರ್ಕಾರದ ದುಡ್ಡಿನಿಂದ, ಜನರ ತೆರಿಗೆ ಹಣದಿಂದ ಕೇಂದ್ರದ ಕಾನೂನನ್ನು ವಿರೋಧ ಮಾಡುವಂಥ ದುಸ್ಸಾಹಸ ಮಾಡ್ತಾ ಇದ್ದಾರಲ್ರಿ. ಸಂವಿಧಾನಕ್ಕೇನು ಬೆಲೆನೇನು? We are in federal system. ಒಂದು ರಾಷ್ಟ್ರಪತಿಗಳ ಅಂಕಿತ ಬಿದ್ದಂಥ ಮಸೂದೆಗೆ ಇವರು ವಿರೋಧ ಮಾಡ್ತಾರ ಅಂತಂದ್ರೆ ಸರ್ಕಾರದ ಹಣ ದುರ್ಬಳಕೆ ಮಾಡ್ಕೊಂಡಾರ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ಇದು ಒಂದು. ಇನ್ನೊಂದು, ಅದೇನು ದ್ವೇಷ ಭಾಷಣ, ದ್ವೇಷ ಮಸೂದೆ ಅದೊಂದು ವಿಚಾರ ಇತ್ತಲ್ಲ, ಅದು ಇನ್ನೂ ಅದಕ್ಕೆ ರಾಜ್ಯಪಾಲರ ಅಂಕಿತನ ಬಿದ್ದಿಲ್ಲ. ರಾಜ್ಯಪಾಲರ ಅಂಕಿತ ಬೀಳಲಾರ್ದ ಅಲ್ಲಿ ನಮ್ಮ ನಾಯಕರಾದಂಥ ವಿಕಾಸ್ ಪುತ್ತೂರ್ ಅವ್ರಿಗೆ ಏನು ಈ ಹಿಂದೂ ಸಾಮ್ರಾಜ್ಯೋತ್ಸವ ಕಾರ್ಯಕ್ರಮ ಭಾಗವಹಿಸುವ ಹೊತ್ನ್ಯಾಗ ನೀವು ಈ ಈ ಭಾಷಣದ ಈ ದ್ವೇ ಈ ಕಾನೂನು ಅಡಿಯೊಳಗೆ ನೀವು ಅಲ್ಲಿ ಮಾತಾಡಬಾರ್ದು ಅಂತ ಹೇಳ್ತಾರೆ. ಎಂತದ್ರಿ, ಎಲ್ಲೈತಿ ಸಂವಿಧಾನ ಇವ್ರಿಗೆ? ಅದಕ್ಕೆ ಸ್ಪಷ್ಟವಾದಂಥ ಉಲ್ಲಂಘನೆ.
Okay sir, thank you sir, thank you very much. ಇದಿಷ್ಟು ಸತ್ಯನಾರಾಯಣ್ hemadri ಅವರ ಮಾತುಗಳಾಗಿತ್ತು. ನಮಸ್ಕಾರ, ವಂದೇ ಮಾತರಂ.